ನನ್ನ ಹೆಸರು ಭರತ್ ಅಂತ. ಫಸ್ಟ್ ಆಫ್ ಆಲ್ ನಿಮ್ಮನ್ನ ಎಲ್ಲರೂ ಈ ವೇದಿಕೆಯಲ್ಲಿ ನೋಡಿ ತುಂಬ ಖುಷಿ ಆಯಿತು.
Hi Bharat.
ನಾನು ಉತ್ತರ ಕರ್ನಾಟಕ ಬಿಜಾಪುರಿಂದ ಬಂದಿರೋದು.
ಒಬ್ಬ.
ನಿಮ್ಮ ಈ ಎಲ್ಲ ಆ್ಯಕ್ಟರ್ಸನ್ನು ನಮ್ಮ ಉತ್ತರ ಕರ್ನಾಟಕದ ತುಂಬ ಪ್ರೀತಿಸ್ತಾರೆ ನಿಮ್ಮನ್ನೆಲ್ಲರನ್ನು. ಅದಕ್ಕೆ ನನ್ನ ಪ್ರಶ್ನೆ, 45 ಅಂದರೆ ನಿಮ್ಮ ಪ್ರಕಾರ ಏನು? ಇದರಿಂದ ಜನರಿಗೆ ಯಾವ ಥರ ಸಂದೇಶ ಕಳಿಸ್ತೀರಿ?
ಏನ್ ಮೆಸೇಜ್?
45 ಅಂದರೆ emotion, it's about the emotion. ಅದಕ್ಕೆ ಟ್ರೈಲರ್ ಹೇಳ್ತಾರೆ come to the world of 45 ಅಂತ. ಸೊ ಆ 45 ವರ್ಲ್ಡ್ ಬನ್ನಿ, ನೋಡಿ, ಅನುಭವಿಸಿ.
So I think ಸಿನಿಮಾದಲ್ಲಿ ಒಂದು ಮೆಸೇಜ್ ಇರಬೇಕು ಅನ್ನೋದು ಒಂದು ಸತ್ಯ.
Okay sir, thank you
ಇನ್ನೊಂದು ಕಡೆ ಮೆಸೇಜ್ ಮಾತ್ರ ಇರಬಾರ್ದು, ಒಂದು ಎಕ್ಸ್ಪೀರಿಯನ್ಸ್ ಇರಬೇಕು. 45 ನಮ್ಮ ಲೆಕ್ಕದಲ್ಲಿ ಯಾವ ತರ ಅಂದ್ರೆ ಆ ಎಕ್ಸ್ಪೀರಿಯನ್ಸ್ ಏನಾಗುತ್ತೆ ಅದು ನಮಗೆ ಮೆಸೇಜ್ ಆಗಿ ಕನ್ವರ್ಟ್ ಆಗುತ್ತೆ ಅಂತ ಅನ್ಸುತ್ತೆ.
ಇದು ತಾಳಕ್ಕಾಗಲ್ಲ ನಾವು ನಿಜವಾಗ್ಲೂ ತಾಳಕ್ಕಾಗಲ್ಲ. ಮೈ ಗಾಡ್, ಪಿಕ್ಚರ್
ಇದು ಹೆಂಗಿದೆ ಗೊತ್ತಾ, ಈ ಕಾಲೇಜಲ್ಲೆಲ್ಲ ನೀವು
ಏ
ಹಂಗೆ ಆಗೋದು.
ಹೊಸದಾಗಿ ಬಂದಿರೋರು ರ್ಯಾಗ್ ಮಾಡ್ತಾ ಇದ್ದಾರೆ.
ರ್ಯಾಗ್ ಮಾಡ್ತಾ ಇದ್ದಾರೆ ಮೇಡಮ್ ನಮ್ಮನ್ನ. ಇಲ್ಲ ಇಲ್ಲ,
ಅಲ್ಲ, ಅಂದ್ರೆ ಸಿ ಕ್ಲವರಾಗಿ ಸ್ಟೋರಿ ಬಿಟ್ಕೊಡ್ದೇನೆ ಸ್ಟೋರಿ ಹೇಳೋದಿದೆಯಲ್ಲ, ಅದು ಭಾಳ ಕಷ್ಟ ಅಣ್ಣ.
ಅಣ್ಣ ಕಷ್ಟ ಅಣ್ಣ,
ಅದನ್ನ ನಿಜವಾಗ್ಲೂ ರಾಜ್, ನಾನು ಮಗಳು ಕೇಳ್ತಿಲ್ಲ, ಬ್ಯೂಟಿಫುಲ್ ಆಗ this is what is the film.
Experience is the message. ಆ ಪಾತ್ರಗಳು
sir.
ಚೆನ್ನಾಗಿ ಹೇಳಿದ್ರು.
Sir, ಇನ್ನೊಂದು ರಿಕ್ವೆಸ್ಟು, ನಮ್ಮ ಉತ್ತರ ಕರ್ನಾಟಕ ಜನ ಎಲ್ಲ ನಿಮ್ಮನ್ನ ತುಂಬ ಇಷ್ಟಪಡ್ತಾರೆ.
ಏನಾಗುತ್ತೆ. ಅಮ್ಮ ಹಾ,
ಒಂದು ಸತಿ ಆದರೂ ನಮ್ಮ ಕಡೆ ಬಂದು ಒಂಚೂರು ವಿಸಿಟ್ ಕೊಡಿ.
ನಾನೊಂದು ಹೇಳ್ತೀನಿ ಮಗ, ಈ ಸಿನಿಮಾ ಗೊತ್ತಿಲ್ಲ, ಉತ್ತರ ಕರ್ನಾಟಕದ ಜನ ನಮ್ಮನ್ನ ಸಾಕಿದ್ದಾರೆ ಅಂದ್ರೆ ಕನ್ನಡದ ಎಲ್ಲ ನಮ್ಮನ್ನ ಸಾಕೋದು ಅವರು.
ನಿಜ
ಅದಕ್ಕೋಸ್ಕರ ನಮ್ಮ ಪ್ರೊಡಕ್ಷನ್ ಹೌಸ್ ಲೈಟ ಬುದ್ಧ ಫಿಲ್ಮ್ಸ್ ಅಲ್ಲಿ ನೆಕ್ಸ್ಟ್ ಮಾಡ್ತಾ ಇರುವಂತ ಸಿನಿಮಾ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಇರುತ್ತೆ.
ನಿಜ.
ಅನುಶ್ರೀ ಮ್ಯಾಮ್ಗೆ ಕ್ವಶನ್.
ನಂಗ
ಹೌದು ಮ್ಯಾಮ್, ಲವ್ you ma'am.
ಅಯ್ಯೋ,
ನಮ್ಮ ಆಟೋ ಲೇಡಿಯಿಂದ ನಿಮ್ಗೆಲ್ರಿಗೂ love you, love you sir.
thank you, thank you, so sweet,
Film ತುಂಬ ಚೆನ್ನಾಗಿ ನಡೀಲಿ, ನಾವು ಅದಕ್ಕೆ ಸಾಥ್ ಇರ್ತೀವಿ ಸರ್. ನಮ್ಮ ಆಟೋ ಹಿಂದೆಗಡೆ ಎಲ್ಲ ಹಿಂದೆಗಡೆ ನಾವು ಪೋಸ್ಟ್ಗಳನ್ನು ಹಾಕ್ಕೊಂಡು ಹೋಗ್ತೀವಿ
Thank you ಅಮ್ಮ. ಏ
thank you, thank you, thank you, thank you so much.
so sweet.
Ma'am. ನಿಮಗೊಂದು ಕ್ವಶನ್ನು, ನಮ್ಮ ಹೆಣ್ಮಕ್ಳು ಸ್ವಲ್ಪ ಜನ ಧೈರ್ಯವಾಗಿಯೂ ಇದ್ದಾರೆ, ಸ್ವಲ್ಪ ಜನ ಮನೇಲಿ ಏನೋ ಟ್ರಸ್ಟು ಏನೋ ಒಂದು ಏನೋ ಇರುತ್ತೆ ಪ್ರಾಬ್ಲಮ್ಗಳು. ಅವ್ರು ಆಟೋ ಓಡಿಸ್ಬೇಕಾದ್ರೆ ತುಂಬ ಡಲ್ಲಾಗಿ ಓಡಿಸ್ತಾ ಇರ್ತಾರೆ. ನಿಮ್ಮನ್ನು ನೋಡಿ ನಾನು ಕಲಿ ಅಂತ ಅವ್ರಿಗೆ ಹೇಳ್ತೀನಿ. ನೀವು ಈ ಥರ ಇರೋಕ್ಕೆ ನಮಗೊಂದು ಹೆಣ್ಮಕ್ಳಿಗೆ ಧೈರ್ಯ ಕೊಡಿ ಅಂತ ನನ್ನ ಕಡೆಯಿಂದ ಒಂದು ನಿಮಗೆ.
ಇಲ್ಲ, ನಾನು ಅವಾಗಲೇ ಹೇಳ್ದೆ ಅಲ್ಲ ಅಣ್ಣನ ಹತ್ರ, ಇಂಥ ಟ್ರಾಫಿಕಲ್ಲಿ ಅದು ರೋಡಲ್ಲಿ ಇಳಿದ ತಕ್ಷಣ ಯಾರೇ ಬೈ ನೋಡಿಲ್ವಾ ಐ ಎತ್ತ ಹಿಂಗೆಲ್ಲ ಬೈತಾರೋ ಮಧ್ಯದಲ್ಲಿ ನೀವು ಅಷ್ಟು ಧೈರ್ಯವಾಗಿ ಆಟೋ ಓಡಿಸ್ತಿದ್ರಲ್ಲ, ಆ ಧೈರ್ಯದ ಮುಂದೆ ನಮ್ಮ ಧೈರ್ಯ ಏನೇನೂ ಇಲ್ಲ,
ಹಾಂ, ಏನಿಲ್ಲ.
ಅಲ್ಲ, ಅವ್ರು ಕೇಳ್ತಿರೋದೇನಂದ್ರೆ ಆ ಥರನೂ ನಿಮ್ಮ ಥರ ನಕ್ಕೊಂಡು ಖುಷಿಯಾಗಿ ಏಯ್ ಈಗ
ಏನೇನೂ ಇಲ್ಲ.
ಹಾಯ್ ಬಾಯ್.
ಯಾರೋ ಏ ಏನ
ಇಲ್ಲ ಇಲ್ಲ, ಅದ್ ಮಾತ್ರ ಅಲ್ಲ, ಅದ್ ಮಾತ್ರ ಅಲ್ಲ.
ಎಂಜಾಯ್ ಮಾಡ್ಕೊಂಡು ಓಡ್ಸೋದು.
ಅಂದ್ರೆ ನಾನು ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದೀನಿ. ಅವರು ಆಕ್ಚುಲಿ ಇವತ್ತು ಮನೆಗೆ ಬಂದಿದ್ದು ಬೆಳಿಗ್ಗೆ 4 ಗಂಟೆಗೆ. ಓಕೆ, 7 ಗಂಟೆ ತನಕ ಮಲಗಿ ಆಮೇಲೆ ಫ್ರೆಶ್ ಆಗಿ ರೆಡಿ ಆಗಿ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿಂದ ಮತ್ತೊಂದು ಪ್ರೋಗ್ರಾಮ್ಗೆ ಹೋಗ್ಬೇಕು, 3.5 ಗಂಟೆ ಟ್ರಾವೆಲ್ ಆಗಿ ಅಲ್ಲಿಗೆ ಹೋಗ್ಬೇಕು. ಬಂದ ಒಂದೇ ಒಂದು ಕಾರಣ ಅಂದ್ರೆ ಶಿವಣ್ಣ, ಉಪ್ಪಿ ಸರ್, Arjun Janya ಅವ್ರ ಮೇಲಿನ ಪ್ರೀತಿಗೋಸ್ಕರ.
And Raj B Shetty also.
ನಾನು ಹೇಳಕ್ಕಾಗಲ್ಲ, ಅದು ಅವ್ರು ಹೇಳ್ಬೇಕು.
ಸೊ ಆ ಪ್ರೀತಿಗೋಸ್ಕರ. ಆದ್ರೆ ಅವ್ರ ಮುಖದಲ್ಲಿ ಸುಸ್ತು, ಪ್ರಶ್ನೆ ಕೇಳಬೇಕಾದ್ರೆ ಒಂದು ಇರಿಟೇಷನ್ ಅದಿಲ್ಲ.
ಅದು.
I think ಹೆಣ್ಣು ಮಕ್ಕಳಲ್ಲಿ ಆ ಕ್ವಾಲಿಟಿ ಇದೆ. ಅವ್ರೊಂದು ಟೀ ಮಾಡಿದ್ರು ಕೂಡ ಅದ್ರಲ್ಲಿ ಆ ಪ್ರೀತಿ ತುಂಬ್ತಾರೆ. I think ಅದರಿಂದಾಗಿ ನಾವು ಸರ್ವೈವ್ ಆಗಿದೀವಿ, ಗಂಡಸ್ರು ಹೆಂಗೋ. Thank you so much.
ಅದೆಲ್ಲ ಶೋ ಮಾಡೋದು ಅಷ್ಟು ಈಸಿ ಅಲ್ಲಮ್ಮ, DKD show ಮಾಡೋದು ಅಷ್ಟು ಈಸಿ ಅಲ್ಲ.
ಅದು ತಮಾಷೆನೇ ಅಲ್ಲ.
ಬಟ್ ಅವ್ರಿಗಿರೋ ಪೇಷನ್ಸ್ ಇದೆಯಲ್ಲ, ನಾವು ಕಳ್ಕೊತೀವಿ ಪಾಪ, ಆಕೆ ಕಳ್ಕೊಳ್ಳೋದು.
ಹೌದು,
ಅದಕ್ಕೆ ಹೆಣ್ಮಕ್ಳು ಸ್ಟ್ರಾಂಗು ಗುರು ಅಂತೀನಿ ನಾನು.
ಇಲ್ಲ ಮ್ಯಾಮ್, ಆ್ಯಕ್ಚುಲಿ ನಾನು ಮುಂಚೆ ಹಾಗೆ ಇದ್ದೆ, ಎಲ್ಲದಕ್ಕೂ ಸಣ್ಣ ಸಣ್ಣದಕ್ಕೂ ಬೇಜಾರು ಮಾಡ್ಕೋತಿದ್ದೆ. ಅವಾಗ ಆ್ಯಕ್ಚುಲಿ ನಾನು ಇಷ್ಟು ನೋನ್ ಆ್ಯಂಕರ್ ಆಗಿರಲಿಲ್ಲ, ಎಲ್ರಿಗೂ ಪರಿಚಯ ಇರುವಂಥ ಆ್ಯಂಕರ್ ಆಗಿರಲಿಲ್ಲ. ಯಾವಾಗ ಜೀವನದಲ್ಲಿ ನನಗೆ ಹಸುವಿನ ಬೆಲೆ ಗೊತ್ತಾಯಿತು, ಯಾವಾಗ ನನಗೆ ಒಂದು ವಿಷಯ ಗೊತ್ತಾಯಿತು, ಫಸ್ಟು ನಾವು ಮಾಡೋ ಕೆಲಸನ ಇಷ್ಟಪಡಬೇಕು, ಆಟೋಮೆಟಿಕ್ಕಾಗಿ ಕೆಲಸನೇ ನಮ್ಮನ್ನು ಇಷ್ಟಪಡುತ್ತೆ. ನಾವೇ ನಾವು ಮಾಡೋ ಕೆಲಸನ ಇಷ್ಟಪಟ್ಟಿಲ್ಲ ಅಂದರೆ ಆ ಕೆಲಸ ನಮ್ಗೆ ಯಾವತ್ತೂ ಇಷ್ಟಪಡಲ್ಲ. ನಾನು ಮಾಡೋ ಆ್ಯಂಕ್ರಿಂಗ್ನ ಯಾವತ್ತು ಇಷ್ಟಪಟ್ಟೆ, ಆ್ಯಂಕ್ರಿಂಗ್ನ ನೀವು ಇಷ್ಟಪಟ್ರಿ, ಆ ಕೆಲಸ ನನಗೆ ಇಷ್ಟಪಟ್ಟು ಆಗ್ಲಿಂದ ನಾನು ಖುಷಿಯಾಗಿರೋಕ್ಕೆ ಸ್ಟಾರ್ಟ್ ಮಾಡಿದೆ ಸರ್.
ಹೋಗ್ಬನ್ನಿ.
ಸರ್, ನನ್ನ ಪ್ರಶ್ನೆ ಆ್ಯಕ್ಚುಲಿ ಮೊದಲಿಗೆ ಒಂದು ಮೂರು ಜನದ ಒಂದು ಸಣ್ಣ ಡೈಲಾಗ್ಸ್ ಹೇಳ್ಬಿಡ್ತೀನಿ. ನಮ್ಮ ರಾಜ್ ಸರ್ದು ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ ಬಂದದ್ದು. ನಮ್ಮ ಶಿವಣ್ಣ ಸರ್ದು ನೀನು ಗನ್ನಲ್ಲಿ ಎಷ್ಟು ಜನ ಎದುರಿಸಿದ್ರು ಅದಕ್ಕಿಂತ ಜಾಸ್ತಿ ನಾನು ಕಣ್ಣಲ್ಲಿ ಎದುರಿಸಿದ್ದೀನಿ. ನಮ್ಮ ಉಪ್ಪಿ ಸರ್ದು ನಾನವನಲ್ಲ ನಾನವನಲ್ಲ ನಾನವನಲ್ಲ. ಮೊದಲಿಗೆ ರಾಜ್ ಸರ್ದು ಬೇಕು ಅಂತ ಬಂದದ್ದಲ್ಲ, ದಾರಿ ತಪ್ಪಿ. ಸರ್, ನೀವು ಯಾವತ್ತಾದ್ರೂ ದಾರಿ ತಪ್ಪಿ ಬೇರೆ ಊರಿಗೆ ಏನಾದ್ರು ಹೋಗಿದ್ದೀರಾ ಸರ್?
ನಾ ಸಿನಿಮಾ ಬಂದಿದ್ದೆ ದಾರಿ ತಪ್ಪಿ ಮಗ.
Thank you sir. ಇದು ಫನ್ ಕ್ವಶನ್ ಸರ್ ಅಷ್ಟೇ.
ನಾನು ಆ ಸಿನಿಮಾಗೆ ಬರ್ಬೇಕು ಅಂತಾನೆ ಇರ್ಲಿಲ್ಲ. ಹಾಗಾಗಿ ದಾರಿ ತಪ್ಪಿದಾಗ ಕೆಲವು ಸಲ ಒಳ್ಳೆ ದಾರಿ ಕಡೆ ಹೋಗ್ತೀವಿ. ಮೇ ಬಿ ದಾರಿ ತಪ್ಪೇ ಬಂದಿದ್ದು ಅಣ್ಣ.
ಸರ್ ಶಿವಣ್ಣ ಸರ್, ನಿಮಗೆ ತಪ್ಪು ತಿಳ್ಕೊಬಿಡಿ ಸರ್, ನೀವು ಆ ಲುಕ್ ನೋಡಿ ಸರ್, ಆ್ಯಕ್ಚುಲಿ ಆ ಕಣ್ಣು ಸರ್, ಆ ಕಣ್ಣೇ ಗ್ರೇಟ್ ಸರ್. ಯಾವತ್ತಾದ್ರೂ ನಮ್ಮ ಗೀತಕ್ಕಾಗಲಿ ನಿವೇದಿತಕ್ಕ ಮೇಡಮ್ಗಾಗಲಿ ಆ ಥರ ಲುಕ್ ಕೊಟ್ಟಿದ್ದೀರಾ ಸರ್?
ಅಣ್ಣ
ನೋಡಿ ಸರ್, ಆ ಲುಕ್ ನೋಡಿ ಸರ್, ಅದಕ್ಕೆ ಕಳೆದೋಗ್ಬಿಟ್ಟಿವಿ ಸರ್.
ಮ್ಯಾಮ್ ನೋಡಿ ಮ್ಯಾಮ್,
ಸರ್, ಅವ್ರು ಕೊಟ್ಟಿದ್ದಾರಾ ನೀವು ಕೊಟ್ಟಿದ್ದೀರಾ ಸರ್ ಆ ಲುಕ್?
ಇದು ಶಿವ ಮೆಚ್ಚಿದ ಕಣ್ಣಪ್ಪ.
ಶಿವ ಮೆಚ್ಚಿದ ಕಣ್ಣಪ್ಪ, ಒಳ್ಳೆ ಆನ್ಸರ್.
Super super dialogue.
ಶಿವ ಮೆಚ್ಚಿದ ಕಣ್ಣಪ್ಪ.
100% ಸರ್. ಉಪ್ಪಿ ಸರ್, ನಾನವನಲ್ಲ, ನಾವು ಯಾವತ್ತಾದ್ರೂ ಯಾರಿಗಾದ್ರೂ ನಾನವನಲ್ಲ ನಾನವಲ್ಲ ಅಂತ ತಪ್ಪಿಸ್ಕೊಂಡಿದ್ದೀರಾ ಸರ್?
ಈಗಲೂ ಅದನ್ನೇ ಎಲ್ಲ ಕಡೆ
ಎಲ್ಲಾ ಕಡೆ ಬಾಸ್,
ಎಲ್ಲ
ನಾವೇ ಹೇಳ್ತಿದೀವಿ, ನಾವೇ ಹೇಳ್ತಿದ್ದೀವಿ.
ಎಲ್ಲಾ ಕಡೆ ಬಾಸ್ ನೀವು.
ಈ ಕ್ವಶನ್ ನನಗಲ್ಲ, ನಾನು
Sir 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 last sir.
ನಾನು ಅವನಲ್ಲ,
ಮನೇಲಿ ಏನಾದ್ರು ಹೇಳಿದ್ರ ಸರ್?
ಏನು
ಪ್ರಿಯಾಂಕಾ ಮ್ಯಾಮ್ ಕೇಳಿದಾಗ ಅಥವಾ ಅಮ್ಮ ಕೇಳಿದಾಗ ಚಿಕ್ಕವ್ರು, ನಾನು ಅವನಲ್ಲ ಅಮ್ಮ, ನಾನು ಅವನಲ್ಲ ಅಮ್ಮ, ಆ ಥರ ಏನಾದ್ರು?
ತುಂಬಾ ಜನ ಹೇಳಿರ್ತಾರೆ ಎಲ್ಲ ಪ್ರಾಬ್ಲಮ್ಗಳಾದಾಗ, ನಾನಲ್ಲ ಅದು, ಅದು ನಾನಲ್ಲ.
Sir sir ಆ ಕ್ವಶನ್ ನಿಮ್ಗೆಲ್ಲ ಅಂದಮೇಲೆ ಒಂದೇ ಲಾಸ್ಟ್ ಸರ್, ಸೈಮಾ ಅವಾರ್ಡ್ಸಲ್ಲಿ ನೀವು ನಿಮ್ಮ ಇನ್ಸ್ಪಿರೇಷನ್ ಯಾರು ಅಂತ ಹೇಳೇ ಇಲ್ಲ ಸರ್. ನಾವು ಇನ್ನೂ ವೀಡಿಯೋ ನೋಡ್ತಾನೆ ಇದ್ದೀವಿ, ನಿಮ್ಮ ಇನ್ಸ್ಪಿರೇಷನ್ ಯಾರು ಸರ್?
ನಿಮ್ಗೆ ಇನ್ನೂ ಗೊತ್ತಾಗಿಲ್ವಾ?
ಇನ್ನೂ ಗೊತ್ತಾ? ನಾವೇ ಸರ್.
ಇಲ್ಲ, ಒಬ್ಬ ಡೈರೆಕ್ಟ್ರು, ಆ ಡೈರೆಕ್ಟ್ರನ್ನ ತುಂಬ ಫಾಲೋ ಮಾಡ್ತೀನಿ ನಾನು. ಇನ್ಸ್ಪಿರೇಷನ್ ಆ ಒಬ್ಬ ಡೈರೆಕ್ಟ್ರು. ಅವರೆಲ್ಲ ಲ್ಯಾಂಗ್ವೇಜಲ್ಲೂ ಪಿಕ್ಚರ್ ಮಾಡಿದ್ದಾರೆ, ಭಾಳ ಅದ್ಭುತವಾಗಿ ಸಿನಿಮಾ ಮಾಡ್ತಾರೆ. ಅದನ್ನು ಕಾಪಿ ಮಾಡೋದು ಕಷ್ಟ, ಅಷ್ಟು ಅದ್ಭುತವಾಗಿ ಮಾಡ್ತಾರೆ. ಆ ಥರ ಹೇಳಿದ್ದೆ ನಾನು, ಆ ಡೈರೆಕ್ಟ್ರನ್ನ follow ಮಾಡ್ತೀನಿ.
Super sir, love you sir, love you Shivanna sir, love sir,
ಆ director ಗೊತ್ತಾಗುತ್ತೆ ನಿಮ್ಗೆ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಯಾರು ಅಂತ.
sir ಆ ಡೈರೆಕ್ಟ್ರು ಎಲ್ಲರನ್ನೂ ಡೈರೆಕ್ಟ್ ಮಾಡೋರಾ sir?
love you sir, love you.
I am God, God is great ಅಷ್ಟೇ ಸರ್.
ಅಷ್ಟೇ.
ಸರ್ ಪ್ಲೀಸ್ ಅದು ಹೇಳಿ sir, I am God, God is great, please ಒಂದ್ಸಲಿ.
I am God.
I am God, God is great, God is great.
ಏನ್ ಮಾಡ್ತಾ ಇದ್ಯಾ? ಕೆಲಸ ಮಾಡ್ತಾ ಇಲ್ಲ. ಸರ್, ಆ ಸೀನ್ ಏನಕ್ಕೆ ಮಾಡಿದ್ರಿ ಸರ್? ಸುಮ್ಮನೆ ಕೂತಿದ್ದವನ್ಗೆ ಶೂಟ್ ಮಾಡ್ಬಿಟ್ಟು ಹೋಗ್ತಿರಲ್ಲ.
ಏನು ಕೆಲಸ ಇಲ್ಲ ಅಂತ.
ಇಲ್ಲ, ಅದೇ ಹೇಳದ್ನಲ್ಲ, ಒಂದು 10 ಮಿನಿಟ್ಸ್ ಈ ಥರ ಎಲ್ಲ ಸೀನ್ಗಳು ಮಾಡ್ತೀನಿ, ಕೂತಿರ್ತೀನಿ ಥಿಯೇಟ್ರಲ್ಲಿ ಅಂತ. ಅದು ಕರೆಕ್ಟ್ ಹೆಂಗ್ ಕನ್ವಿನ್ಸ್ ಮಾಡ್ತೀಯ ಇದನ್ನ? ಓಕೆ, ಈ ಥರ ಏನೇನೋ ತೋರಿಸ್ಬಿಟ್ಟು ಆಮೇಲೆ ನಾನು ಎಂಡ್ ಕಾರ್ಡ್ ಹಾಕ್ಬಿಟ್ಟು ಅದೊಂದು ಪಿಕ್ಚರು ಕಟ್ ಆಗಿದೆ ಅಂತೀನಿ, ಸೆನ್ಸಾರ್ ಕಟ್ ಆಗಿದೆ ಅಂತೀನಿ, ಆ ಥರ ಮಾಡಿ ಅದನ್ನ ಬ್ಲೆಂಡ್ ಮಾಡಿದಷ್ಟೇ.
ಕರೆಕ್ಟ್, ಜನಕ್ಕೆ ಹೆಂಗ್ ಕನ್ವಿನ್ಸ್ ಮಾಡ್ತೀರಾ? ಓ ಗಾಡ್.
ಅವಾಗ ಒಂದು ಲಿಬರ್ಟಿ ಸಿಕ್ತಲ್ಲ, ಏನು ಬೇಕಾದ್ರೂ
ಹೌದು,
ಮಾಡ್ಬೋದು.
ಮಾಡೋದಕ್ಕೆ.
ಬ್ಯೂಟಿಫುಲ್
ಅವಾಗ ಆಮೇಲೆ ಆ ಏಜಲ್ಲಿ ಇರುತ್ತೆ ಗೊತ್ತಾ, ಏನೋ ದೇಶ ಕ್ಲೀನ್ ಆಗಬೇಕು,
ಸೆನ್ಸಾರ್ಗೆ ಸವಾಲು.
ರೆಬೆಲಿಯನ್.
ಅವ್ನು ಯಾಕೆ ಹಂಗಿದ್ದಾನೆ, ನಾನು ಯಾಕೆ ಹೆಂಗಿದ್ದೀನಿ, ಆ ಒಂದು ಸ್ಟೇಜ್ ಇರುತ್ತಲ್ಲ, ಏನು ಹೇಳಿ ಮನುಷ್ಯನ ಮೊದಲನೇ ಸ್ಟೇಜ್ ಭಾಳ ಕ್ರಿಯೇಟಿವ್ ಸ್ಟೇಜ್ ಅದು.
ಹಾ, ಕರೆಕ್ಟ್ ಕರೆಕ್ಟ್. ಹಾ
ನಾನು ಕರೆಕ್ಟ್ ಆಗಿದ್ದೀನಿ, ಯಾರೂ ಕರೆಕ್ಟ್ ಇಲ್ಲ ಅಂದಾಗಲೇ ಕ್ರಿಯೇಷನ್ ಬರೋದು. ಆಮೇಲೆ ಸೆಕೆಂಡ್ ಸ್ಟೇಜ್ ಬರುತ್ತೆ, ಇಲ್ಲ ನನ್ನಲ್ಲೇನೋ ತಪ್ಪಿದೆ, ಎಲ್ಲರೂ ಕರೆಕ್ಟಾಗೇ ಇದ್ದಾರೆ ಅಂದಾಗ
ಬೇರೆಯವ್ರು ಸರಿ.
ಹಾ ಹಾ.
ಒಂಚೂರು ಕ್ರಿಯೇಟ್ ಬರುತ್ತೆ, ಎಲ್ಲ ಕರೆಕ್ಟ್ ಇದೆ ಅನ್ನೋ ಸ್ಟೇಜ್ ಬಂದ್ಬಿಡುತ್ತಲ್ಲ, ಅವಾಗ ನಾನವನಲ್ಲ ನಾನವನಲ್ಲ ಅಂತ ಕೂತಿರೋದಷ್ಟೇ.
ಈಗ ನೀವು ಆ ಸ್ಟೇಜಲ್ಲಿ ಇದ್ದೀರಾ ಸರ್?
ಅಲ್ಲ, ಆ ಥರ ಹೋಗೋಕೆ ಹೋಗ್ಬಾರ್ದು, ಇನ್ನೂ ಆಗಿಲ್ಲ ನನಗೆ, ಮತ್ತೆ ವಾಪಸ್ ಹೋಗುತ್ತೆ ಅಲ್ಲಿಗೇನೆ.
ಆಗಿಲ್ಲ. ಏ ಸೂಪರ್, ಸ್ಟೇಜ್ ಒನ್ಗೆ.
I am God ಅಂತ.
Wow, okay, next
ಎಲ್ರಿಗೂ ನಮಸ್ಕಾರ ಸರ್. ನಾನು ಪ್ರಶ್ನೆ ಕೇಳೋದಕ್ಕಿಂತ ಮುಂಚೆ ನಾವು ಇಷ್ಟೋ ತನಕ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆನೂ ಮಾತಾಡ್ತಾ ಇದ್ವಿ. ರಾಷ್ಟ್ರಕವಿ ಕುವೆಂಪು ಅವರು ರಾಜ್ಕುಮಾರ್ ಅವ್ರ ಬಗ್ಗೆ ಒಂದು ಮಾತು ಹೇಳ್ತಾರೆ. ಅವರು ಬರೆದಿರುವಂಥ ವಿಶ್ವಮಾನವ ಕವಿತೆ ಏನಿದೆಯಲ್ಲ, ಅಂಥ ಗುಣಗಳನ್ನ ಹೊಂದ್ಕೊಂಡು ಬದುಕ್ತಿರುವ ಏಕೈಕ ವ್ಯಕ್ತಿ ರಾಜ್ಕುಮಾರ್ ಅಂತ ಹೇಳಿದ್ರಂತೆ ಒಂದ್ಸರಿ. ಸೊ ಹೀಗಾಗಿ ಅದನ್ನ ನೆನೆಸ್ಕೊಂಡೆ ಇಲ್ಲಿ ಸರ್. ಒಂದು ಮೊದಲನೇ ಪ್ರಶ್ನೆ ಉಪ್ಪಿ ಸರ್ ಅವ್ರಿಗೆ ಮತ್ತು ರಾಜ್ ಶೆಟ್ಟಿ ಅವರಿಗೆ. ಸಾರ್ವಕಾಲಿಕ ಸತ್ಯವಾಗಿರುವ ಮತ್ತು ಆಳವಾದ ವೈಚಾರಿಕ ದೃಷ್ಟಿಕೋನವಿರುವ ಮತ್ತು ಇದಕ್ಕೆ ಪೂರಕವಾಗಿ ಬೇಕಾಗಿರುವ ಅಷ್ಟೇ ತೂಕದ ಸ್ಕ್ರಿಪ್ಟ್ ಇರುವ ಚಿತ್ರವನ್ನ ನಾವು ಹೇಗೆ ಮಾಡ್ಬೋದು? ಜೊತೆಗೆ ಮತ್ತು ಇಂತಹ ಚಿತ್ರಗಳಲ್ಲಿ ನಾವು ಬಳಸಬೇಕಾಗಿರುವ ಪ್ರಬುದ್ಧವಾದ ಭಾಷೆ ಏನಿದೆಯಲ್ಲ ಸರ್, ಅದರದ ಹೊಣೆ ಮತ್ತು ಅದರ ಜೊತೆಗೆ ಇಂತಹ ಚಿತ್ರಗಳಲ್ಲಿ ಕಲಾತ್ಮಕತೆ ಮತ್ತು ಕಮರ್ಷಿಯಲ್ ರಿಯಾಲಿಟಿ ಏನಿದೆಯಲ್ಲ ಅದನ್ನ ನಾವು ಹೇಗೆ ಸಂಭಾಳಿಸ್ಬೋದು ಅಂತ.
ನೀವು ಬಾಸ್, ನೀವು ಮಾಡಿದ್ದದನ್ನ
ಗುರುವೇ,
sir.
ನಾನು ಮಾಡೇ ಇಲ್ಲ.
ಸರ್ ನೀವು ಅಲ್ಲಿ ಇಲ್ಲಿ ನೋಡಂಗಿಲ್ಲ, ನೀವೇ ಹೇಳ್ಬೇಕು.
ನಾನು ಅದನ್ನ ಮಾಡೇ ಇಲ್ಲ ಇಲ್ಲಿ ತನಕ.
ಆ ಕೇಳಿರೋ ಸ್ಟೈಲೇ ಅವ್ರ ಸ್ಟೈಲಲ್ಲಿ ಕೇಳಿರೋದು.
ಇಲ್ಲ ಇಲ್ಲ, ನೀವು
ಇಲ್ಲ ಇಲ್ಲ,
ನನಗಾಗಿರ ಸರ್ ಅದು ಸತ್ಯವಾಗಿ ಹೇಳ್ತಾ ಇದ್ದೀನಿ, ನಾನು ಕೇಳ್ಬೋದಾ, ಚೆನ್ನಾಗಿರುತ್ತೆ ನೀವು ಕೇಳ್ತೀನಿ ಅಂದಿದ್ರಲ್ಲ, ನಾನೊಂದು ಕೇಳಿದ್ರೆ ಹೆಂಗ್ ಕೇಳ್ಬೋದು ಅವ್ರನ್ನ, ಯಾವ ಥರ ಈ ಥರ ಪಿಕ್ಚರ್ಗಳು ಹೆಂಗ್ ತಗೊಂಡ್ರಿ ನೀವು ಈ ಥರ
ತಪ್ಪಿಸ್ಕೋಬೇಡಿ, ರಾಜನ್ನ ಕೇಳೋಣ. ಹಾ
ಸ್ಕ್ರೀನ್ ಪ್ಲೇಲೇ ಟ್ವಿಸ್ಟು.
ಪಿಕ್ಚರ್ನ? ಇಲ್ಲ ಗುರುವೆ, ನಾನು ಹಂಗಲ್ಲ ಗುರುವೆ, ಸತ್ಯ ಯಾಕೋದ್ರೆ ನೀವು ಒಂದು ಮೊಟ್ಟೆಯ ಕತೆ ಅಂತ ತಗೊಂಡು ಅದನ್ನ ಕಮರ್ಷಿಯಲ್ ಹಿಟ್ ಮಾಡೋದಿರ್ಬೋದು, ಆಮೇಲೆ ಆ ಥರ ಒಂದು ಏನ್ ಹೇಳಿ ವೃಷಭ ವಾಹನ ಅಂತ ಒಂದು
ಏ ಬಾಸ್, ಗೊತ್ತು ಗೊತ್ತು.
ಹಾ, ಗರುಡ ಗಮನ, ಹೌದು,
ಆ ಥರದ ಗರುಡ ಗಮನ, ಆ ಥರ ಒಂದು ಇಲ್ಲಿ ಮೊನ್ನೆ ಸೂಪರ್ ಸೋ ಆಗ್ಬೋದು, ಅದ್ರ ಸ್ಟ್ರಾಟಜಿ, ಅದನ್ನ ಜನಕ್ಕೆ ತಲುಪಿಸೋ ರೀತಿ ಅದು ಬಹಳ ಅದ್ಭುತವಾಗಿ ಹೇಳ್ತಾರೆ ಅವರು.
ಸೂಪ್ರಮ್ಸು ರೀತಿ.
ನೀವು ಕೇಳಿದ ಪ್ರಶ್ನೆ ಹಂಗೆ ಐತಿ ಇವಾಗ ಈ ಕಾಲಕ್ಕೆ ಯಾವ ಥರ ಅಲ್ವಾ, ಆ ಥರ ಸಿನಿಮಾಗಳು ನೀವು ದಯವಿಟ್ಟು ಹೇಳಿ ಗುರುವೆ.
ಹೌದು.
ನಾವ್ ಯಾವ್ದನ್ನಾದ್ರೂ ಗ್ರೇಟ್ ಮಾಡ್ಬೇಕು, ನನ್ನ ಫ್ರೆಂಡ್ ಒಬ್ಬ ಹೇಳಿದ, ಬಹಳ ಚೆನ್ನಾಗಿತ್ತು, ಗ್ರೇಟ್ ಮಾಡ್ಬೇಕು ಅನ್ನೋ ಹಠಾನೇ ಆಕ್ಚುಲಿ ಈಗೋ ಇಂದ ಬರುವಂತದ್ದು. ಸೊ ಅವ್ನ್ ಯಾವ ಒಂದ್ ಮಾತು ಹೇಳ್ತಿದ್ದ ಏನಂದ್ರೆ, ಕುವೆಂಪು ಮತ್ತೆ ಶಿವರಾಮ್ ಕಾರಂತರು ಗ್ರೇಟ್ ಬರಿಬೇಕು ಅಂತ ಯಾವತ್ತೂ ಟ್ರೈ ಮಾಡಿಲ್ಲ, ಅವ್ರು ಗ್ರೇಟ್ ಮನುಷ್ಯರಾಗಿದ್ರು, ಹಾಗಾಗಿ ಅವರಿಂದ ಬಂದಂಥದ್ದೆಲ್ಲ ಗ್ರೇಟ್ ಆಗಿತ್ತು. ಕರೆಕ್ಟ್ ಅಲ್ವಾ? ಸೊ ನಾವೇನ್ ಮಾಡ್ತೀವಿ, ಯಾವುದೋ ಒಂದು ಮೆಚ್ಚಿಸೋದಕ್ಕೆ ನಾವಿದನ್ನ ಗ್ರೇಟ್ ಮಾಡ್ಬೇಕು ಅಂತ ಟ್ರೈ ಮಾಡ್ತೀವಿ. ಆಕ್ಚುಲಿ ಒಂದು ಮೊಟ್ಟೆಯ ಕತೆ, ಗರುಡ ಗಮನ, ಅದೆರಡೂ ಕೂಡ ನನ್ನೊಳಗಿನ ಹುಡುಕಾಟ ಆಗಿತ್ತು. ಅಂದ್ರೆ ಏನು, ನಾನ್ ತಲೆಯಲ್ಲಿ ಕೂದ್ಲಿಲ್ಲ, ಬಟ್ ನನಗ್ ಚೆನ್ನಾಗಿರೋ ಹುಡುಗಿನೇ ಬೇಕು, ಯಾಕೆ ಗುರು ನಾನು ಹಿಂಗೆ?
ಅಲ್ವಾ? ನಾನು ಯಾಕೆ ಇನ್ನೊಬ್ಳು ನಂತರನೇ ಇರೋಳ್ನ ಯಾಕೆ ಹುಡುಕ್ಬಾರ್ದು? ಯಾಕೆ ಹುಡುಕ್ಬಾರ್ದು ಅಂದ್ರೆ, ನನಗೆ ಸಮಾಜದ ಮುಂದೆ ನನ್ನ ಹೆಂಡತಿ, ನನ್ನ ಗರ್ಲ್ ಫ್ರೆಂಡ್ ನನ್ನ ಟ್ರೋಫಿ ತರ ತೋರಿಸ್ಕೋಬೇಕು. ಆ ನೋಡಿ ಎಷ್ಟು ಅಂದ್ರೆ ಫೈನಲಿ ಬೇಕಾಗಿರೋದು ಪ್ರೀತಿ ಅಲ್ಲ, ಈಗೋ. ನಾನು ಯಾಕೆ ಹೀಗೆ ಅನ್ನೋ ಹುಡುಕಾಟ ಇದೆಯಲ್ವಾ, ಅದನ್ನ ಹುಡುಕ್ತಾ ಅದು ಒಂದು ಮೊಟ್ಟೆಯ ಕತೆ ಆಯ್ತು. ಗರುಡ ಗಮನ ವೃಷಭವಾಹನ ಆಗ್ಬೇಕಾದ್ರೆ ಒಂದು ಮೊಟ್ಟೆಯ ಕತೆ ಫಿಲ್ಮ್ ಆಗಿದೆ. ಎಲ್ಲರೂ ಕೂಡ ಆ ಯಶಸ್ಸಿಗೆ ನಾನ್ ಜವಾಬ್ದಾರಿ, ನಾನ್ ಜವಾಬ್ದಾರಿ ಅಂತಿದೀವಿ. ಆಗ ನನಗನ್ನಿಸ್ತು, ಯಾಕೆ ನಾವು ಇಷ್ಟು ಈಗೋಯಿಸ್ಟಿಕ್ ಆಗಿ ಬಿಹೇವ್ ಮಾಡ್ತೀವಿ? ಒಂದ್ ಯಾವ್ದೋ ಒಂದು ನಮ್ಗೆ ಗೊತ್ತಿಲ್ಲದೆ ಪ್ಯೂರಿಟಿ ಬರುತ್ತೆ, ಅದು ಸಕ್ಸಸ್ಫುಲ್ ಆಗುತ್ತೆ. ಕೊನೆಗೆ ಎಲ್ಲರೂ ಕೂಡ ಅದ್ ಹೇಳ್ತಾರಲ್ಲ, ಅಂದ್ರೆ ಯಶಸ್ಸಿಗೆ ಸಾವಿರ ತಂದೆ ಸೋಲು ಅನಾಥ ಅನ್ನೋ ತರ. ಸೊ ಎಲ್ಲರೂ ಕೂಡ ನಾವು ಅದ್ರ ಶೇರ್ ತಗೊಳಕ್ ಇಷ್ಟಪಡ್ತೀವಿ. ಯಾಕೆ ತಗೊಳಕ್ ಇಷ್ಟಪಡ್ತೀವಿ? ಅದ್ರ ಹುಡುಕಾಟ. ಇಬ್ರು ಗ್ಯಾಂಗ್ಸ್ಟರ್ಗಳು ಜೊತೆಗಿರೋ ಕಾರಣದಿಂದಾಗಿ ಬೆಳೀತಾರೆ, ಜೊತೆ ಅವ್ರು ಬೆಳೆದ್ರು ಅನ್ನೋ ಕಾರಣಕ್ಕೆ ದೂರ ಆಗ್ತಾರೆ ಅನ್ನೋ ಒಂದು ಹುಡುಕಾಟ ಆಯ್ತು ಅಷ್ಟೇ. ಈಗೋನ ಹುಡುಕಾಟ ಆಯ್ತು. ಆನ್ಸರ್ ಸಿಗ್ತಾ? ಸಿಗಲ್ಲ ನಮಗೆ. ಯಾವತ್ತೂ ಕ್ರಿಯೇಟರ್ಸ್ಗೆ ಆನ್ಸರ್ ಸಿಗಲ್ಲ. ಬಟ್ ಆದ್ರೆ ನಾವ್ ಯಾಕೆ ಹುಡುಕ್ತೀವಿ ಅಂದ್ರೆ ಅದು ನಮ್ಮ ಮೂಲ ಗುಣ ಆಗುತ್ತೆ. ಮನುಷ್ಯನ ಮೂಲ ಗುಣನೇ ಹುಡುಕೋದು. ಏನಿಲ್ಲ, ಅದನ್ನ ಹುಡುಕ್ತಾ ಇರ್ತಾನೆ. ಸಿಗುತ್ತಾ ಗೊತ್ತಿಲ್ಲ, ಸಿಕ್ಕಿದ್ರು ಸಿಗದೆ ಇದ್ರು ಮತ್ತೆ ಹುಡ್ಕೋಕ್ ಶುರು ಮಾಡ್ತಾನೆ. ಆ ಹುಡುಕಾಟದಿಂದ ಕತೆ ಬರ್ಬೇಕು ಬಿಟ್ರೆ ಯೋಚನೆಯಿಂದ ಅಲ್ಲ. ಓ, ನಾನ್ ಇದನ್ ಮಾಡ್ಬೇಕು, ನಾನ್ ಹಂಗ್ ಮಾಡ್ಬೇಕು, ನಾನ್ ಜನಗಳಿಗೆ ಹೀಗ್ ಕಾಣಿಸ್ಬೇಕು.
ಅಂದ್ರೆ ಗುರು, ಹುಡುಕಾಟಕ್ಕೂ ಯೋಚನೆಗೆ ಏನ್ ಡಿಫರೆನ್ಸ್ ಅದು?
ಯೋಚನೆ ಹೊರಗಡೆಯಿಂದ ಬರುತ್ತೆ ಬಾಸ್, ಹುಡುಕಾಟ
ಹುಡುಕಾಟ ಒಳಗಡೆ ಹುಡುಕೋದ.
ನಮ್ಮೊಳಗೆ
ಒಳಗಡೆಯಿಂದ ಬರುತ್ತೆ
ಸೂಪರ್,
ಅರಸು
ಅಲ್ವಾ?
ನಿಜವಾಗ್ಲು.
ಈಗ ಸಮಾಜ ಹೀಗಿದೆ ಬಾಸ್.
ಅರಸು
ಸಾಕ್ ಗುರುವೆ, ಸಾಕ್ ಗುರುವೆ,
ಈಗ ನನಗೇನು ಇಲ್ಲ, ಅದೇ ಪ್ರಶ್ನೆ ಈಗ ಮತ್ತೆ ನೋಡಿ ಹೆಂಗ್ ತಪ್ಪಿಸ್ಕೋತಾರೆ ನೋಡಿ.
ಗುರುವೇ, ನಿಜವಾಗ್ಲು ಸೂಪರ್ ಅದು. ಅಲ್ಲಲ್ಲ ನೋಡಿ ಎಷ್ಟು, ಅಲ್ಲಲ್ಲ ನಿಜವಾಗ್ಲು ಅದ್ಭುತ ಅಲ್ಲೇನಪ್ಪ.
ಈಗ
ಯೋಚನೆ ಹೊರಗಡೆಯಿಂದ ಬರೋದು, ಹುಡುಕಾಟ ಒಳಗಡೆ ಹುಡುಕೋದು.
ಹುಡುಕಾಟ ನಮ್ಮೊಳಗಡೆನೆ ಇರುತ್ತೆ.
I think cinema
Arasu film ಅದೇನೆ.
ಒಳಗಡೆಯಿಂದ ಹುಡುಕ್ದ ನಿಮ್ಗೆ ನೀವ್ ಹೇಳಲ್ಲ ಸರ್ವಕಾಲಿಕ ಸಿನಿಮಾ, ಇದಕ್ಕಿಂತ ಬೆಟರ್ ಆಗಿ ಯಾರು ಆನ್ಸರ್ ಮಾಡಕ್ ಸಾಧ್ಯನಾ
ಅರಸು
ಅಪ್ಪು ಸರ್ದು.
ನಿಮ್ ಕ್ವಶನ್ಗೆ?
ಅದೇನೆ.
ಹಾ, ಕರೆಕ್ಟ್,
ಉಪ್ಪಿ ಸರ್ ಆನ್ಸರ್ ಮಾಡ್ಬೇಕಲ್ವಾ?
He just goes on searching.
ಹೌದು ಸರ್, ಉಪ್ಪಿ ಸರಿಂದನೂ
ಉಪ್ಪಿ ಸರ್
ನಮ್ಮೊಳಗಡೆನೆ ಇರುತ್ತೆ ಆ ಹುಡುಕಾಟ.
ಆನ್ಸರ್ ಬೇಕಾಗಿ
ಆನ್ಸರ್ ಮಾಡಿಲ್ಲ ಅಂದ್ರೆ ಕಂಪ್ಲೀಟ್ ಹೆಂಗೆ ಬಾಸ್?
ಎಲ್ರ ಕಾಲ ಎಳೀತದೆ ಕಾಲ.
ಸರ್. ನಿಮ್ಮ ಕಡೆ
ಸರ್ ಹೇಳಿ ಸರ್, ಸರ್ ಹೇಳಿ ಸರ್, ನಿಮ್
ನಿನ್ನೆಯಿಂದ ಎಳಿತಾನೆ ಇದ್ದೀರಾ.
ಸರ್.
ಪರ್ಸೆಪ್ಷನ್ ಹೇಳಿ.
ಇಲ್ಲ ರೀ, ಅದೇ ಸೂಪರ್. ಯಾಕಂದ್ರೆ ನಿಜವಾಗ್ಲೂ ನನಗಿದು ಆನ್ಸರ್ ಬೇಕಾಗೈತೆ ಆಕ್ಚುಲಿ. ಆ ಡಿಫ್ರೆನ್ಸ್ ಇದೆಯಲ್ಲ, ಅದು ಎಷ್ಟು ಚೆನ್ನಾಗಿ ಅನಲೈಸ್ ಮಾಡಿದ್ರೆ ನಾವು ಮಾಡ್ತೀವಿ, ಅನಲೈಸ್ ಮಾಡಕ್ ಬರಲ್ಲ, ಇದನ್ನ ಹೇಳಕ್ ಬರಲ್ಲ. ಅದಕ್ಕೆ ನಾನು ಏನು ಹೇಳಕ್ ಹೋಗಿ ನಾನೇನೋ ಚಿಕ್ಕದಾಗಿ ಏನೋ ಹೇಳ್ಬಿಡ್ತೀನಿ. ಅದನ್ನ ಅಷ್ಟು ಕ್ಲೀನಾಗಿ ಹೇಳೋದಿದೆಯಲ್ಲ, ಮೇಷ್ಟ್ರ ಥರ ಅವರು ಸ್ಟೂಡೆಂಟ್ಸಿಗೆ ಹೇಳ್ದಂಗೆ ಹೇಳ್ತಾರೆ.
ಒಂದು ಪಾಯಿಂಟ್ ತುಂಬ ಚೆನ್ನಾಗಿತ್ತು. ಈಗೋ ಇರುತ್ತೆ, ಎಲ್ಲರಿಗೂ ಇರುತ್ತೆ.
ಕರೆಕ್ಟ್
ಅವ್ರು ಹೇಳಿದ ಪಾಯಿಂಟ್, girl friend
ಇರುತ್ತೆ, ಹೌದು
correct, trophy ತರ
she should ಹಾಂ ಏನು
ಏನಕ್ಕದು ಏನಕ್ಕದು?
ತೋರ್ಸ.
ಅವ್ರಿಗೆಲ್ಲ ಇದಿರುತ್ತೆ, ನಮ್ಮ ಬ್ಯಾಕ್ ಇರಬಾರ್ದು, why what are the lesser than them ಅನ್ನೋ ಒಂದೊಂದು ಫೀಲ್ ಬರುತ್ತೆ.
ಹೌದು.
ಕರೆಕ್ಟ್.
ಅವಾಗ ಬಂದಾಗ ನೋಡ್ದ ಅದು
ಅದು ತೋರಿಸ್ಕೋಬೇಕು. ಹೌದು.
ಸರ್ ನೀವೇನ್ ನಂಗೆ ತಪ್ಪಿಸ್ಕೊಳಂಗಿಲ್ಲ ಸರ್ ಇವಾಗ.
ಸರ್ ಸರ್ ನಿನ್ನೆ ಆಫೀಸಲ್ಲಿ ಮಧ್ಯೆ ನಾನು ಖಾಲಿ ಇದ್ದಾಗೂ Upendra ಫಿಲಮೇ ನೋಡಿರೋದು ಸರ್.
ಈಗ ಏನ್ ಹೇಳ್ಬೇಕು ನಾನು ನೋಡ್ಬಿಟ್ಟು?
ಅಲ್ಲ
ನೋಡ್ಬಿಟ್ಟು ಹೇಳಿ.
ಅದೇ ರೇ, ಏನಂದ್ರೆ ಅದು ಹೇಗೆ ಹೇಳೋದು, ಇವ್ರು ತುಂಬಾ ಚೆನ್ನಾಗಿ ಹೇಳ್ಬಿಟ್ರು. ಕೆಲವು ಸಾಮರ್ಥ್ಯವಾಗಿ ಕಾಣಿಸುತ್ತೆ, ಆದ್ರ ಮೇಲೆ ಅದು ದೌರ್ಬಲ್ಯ ಕಾಣಿಸ್ಬೋದು because of so many other reason.
Many reason sir.
ಅದಕ್ಕೆ ಇವಾಗ ಒಂದು ಅಡ್ವಾಂಟೇಜ್ ಅಂದ್ರೆ ಈಗೆಲ್ಲ ತೋರ್ಸೇ ಬಿಡ್ತಾರಲ್ಲ
ಅದೇ AI.
ಹಾ,
ನೋಡಿ, ಆ ರೀತಿಲಿ ಅರ್ಜುನ್ ಅವರು ಅದನ್ನ ಬೇರೆ ತೋರಿಸೇ ಬಿಟ್ರು, ನೋಡಿ ಹಿಂಗೆ ಮಾಡೋದು ನಾನು ಅಂತ.
ನೀವ್ ಯಾರು ಕಲ್ಪನೆನೇ ಮಾಡ್ಕೋಬೇಡಿ, ಇದು ನನ್ನ ಕಲ್ಪನೆ ತೋರಿಸ್ತೀನಿ.
ಏನು ನೀನೇನೋ ಓವರು ಕಲ್ಪನೆ ಮಾಡ್ಕೊಂಬೇಡ, ನಾನೇನೋ ಮಾಡೋದಲ್ಲ, ನೋಡಿ ಹಿಂಗೆ ನನ್ನ ಕಲ್ಪನೆ ಇದು, ನಾನು ಇದೇ ಥರ ತೋರಿಸ್ತೀನಿ, ಹಿಂಗೆ ಆ್ಯಂಗಲ್ ಹಿಡಿತೀನಿ, ನೀವು ಹಿಂಗೆ ಕಾಣಿಸ್ತೀರಾ, ಹಿಂಗೆ ಬ್ಯಾಕ್ ಲೈಟ್ ಬರುತ್ತೆ, ಹಿಂಗೆ ಬ್ಯಾಕ್ ಗ್ರೌಂಡ್ ಇರುತ್ತೆ, ಎಲ್ಲ ತೋರಿಸ್ಬಿಟ್ರೆ ಮುಂದೆ ಮುಂದೆ ನಿಮ್ಗೆ ಆ ಪ್ರಾಬ್ಲಮ್ಗಳಿರಲ್ಲ.
ಹೌದು,
ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬಿಡಿ, ನಮ್ದೆಲ್ಲ ಆಗೋಯ್ತದೆಲ್ಲ.
ನನ್ನ ಹೆಸರು ಮಹಾದೇವ್ ಅಂತ ಸರ್.
ಮಹಾದೇವ್.
ಸರ್, ನಾನು ಸಿಂಗಾನಲ್ಲೂರು ಅಪ್ಪಾಜಿ ಅವ್ರ ಊರವರೇ ಸರ್, ಊರಿಂದ ಬಂದಿರೋದು ಸರ್. ನನ್ನ ಕ್ವಶನ್ ಬಂದು ಅಂದರೆ ಸರ್, ಇವತ್ತಿನ ಕಾಲದಲ್ಲಿ ಇವತ್ತು ಜನ್ರೇಷನ್ ಇಲ್ಲ ಅಂದರೆ ಸರ್, ಥಿಯೇಟರಲ್ಲಿ ಎಲ್ಲ ಸ್ಕ್ರೀನಲ್ಲಿ ಮೇನ್ ಮೇನ್ ಸೀನ್ಗಳನ್ನ ವೀಡಿಯೋ ಮಾಡಿ ರೀಲ್ಸ್ಗಳೆಲ್ಲ ಅಪ್ಲೋಡ್ ಮಾಡ್ತಾ ಇದ್ದಾರೆ ಸರ್. ಸೊ ಇದರಿಂದ ಈಗ ನಿಮ್ಮ ಸಿನಿಮಾನು ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಈಗ ಉಪ್ಪಿ ಸರ್ ಎಂಟ್ರಿ ಸೀನು, ಸೊ ಅದನ್ನು ವೀಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಡೋದು. ಸೊ ಇದರಿಂದ ಒಬ್ಬ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ಎಷ್ಟು ನಷ್ಟ ಆಗುತ್ತೆ ಸರ್? ಸೊ ಇದರಿಂದ ನೀವು ಈಗ ಜನ್ರೇಷನ್ಗೆ ಹೇಗೆ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ,
ಎಲ್ಲ ಅದೇ ಹೇಳೋಕ್ಕಾಗಲ್ಲ, ಅದು ಲಾಭನೂ ಆಗ್ಬೋದು, ಒಳ್ಳೆ ಪಬ್ಲಿಸಿಟಿನೂ ಆಗ್ಬೋದು.
ಹಾಂ ಸರ್,
ಎರಡೂ ಇದೆ.
ಅದು ಹೇಳೋಕ್ಕಾಗಲ್ಲ,
ಎರಡು ಇದೆ.
ಬಳಕೆ, ಸದ್ಬಳಕೆ, ದುರ್ಬಳಕೆ.
ಅದೇ ಹೇಳಿದ್ದು. ಎಷ್ಟು ಚೆನ್ನಾಗಿದೆಯಪ್ಪ ಪಿಕ್ಚರೇ ನೋಡೋಣ ಅಂತಲೂ ಹೋಗ್ಬೋದು.
ನೀ ಪಿಕ್ಚರ್ ಕುತ್ಕೊ, ಪಕ್ಕದವ್ರಿಗೆ ಹೇಳಿ ನೋಡೋಣ, ಇದು
ಹೌದು ಸರ್.
ಹೌದು ಹೌದು.
ಏನು ಹೇಳ್ತಾರೆ?
ಅಂದ್ರೆ.
ಅವ್ರು ಮಾಡಿ ಏನು ಮಾಡೋಕ್ಕ.